ಸೊ ಹಾಯ್ ಎಲ್ರಿಗೂ ನಮಸ್ಕಾರ and welcome back to my new video. ನಾನು ನನ್ನ ಹಳೆಯ ವಿಡಿಯೋದಲ್ಲಾಗಿರ್ಬೋದು ಅಥವಾ ನಾನು ಕಣದಲ್ಲಿ ಹೋದಾಗಿರ್ಬೋದು, ತುಂಬ ಜನ ನನಗೆ ಗೊತ್ತಿರೋರು, ನನ್ನ ಸ್ನೇಹಿತರು ಆ್ಯಂಡ್ ಕುರಿ ಫೀಲ್ಡಲ್ಲಿರೋ ಕುರಿ ಓನರ್ಸ್ಗಳು ಪ್ರತಿಯೊಬ್ಬರು ಕೇಳ್ತಾ ಇರ್ತಾರೆ. ಆ್ಯಂಡ್ ಮರಿಗಳು ಇತ್ತೀಚೆಗೆ ಯಾಕೆ ಭಾಳನ ತುಂಬಾ ಸಾಯ್ತಾ ಇದ್ದಾವೆ, ಹೆಸರಾಂತ ಮರಿಗಳು ಸಾಯ್ತಾ ಇದ್ದಾವೆ. ಹಿಂದೆಲ್ಲ ನೀವು ನೋಡಿರ್ಬೋದು, ಸೋಲಿಲ್ಲದ ಸರ್ದಾರ್ ಆಗಿರ್ಬೋದು, ಬೆಟ್ಟದ ಹುಲಿ ಆಗಿರ್ಬೋದು, ಆ್ಯಂಡ್ ಎರೆಕಲ್ ಕಟಗ, ಸೊ ಒಂದು ಕರಿಯ ಅಂತ ಮರಿ ಐತಿ ಅದು, ಆ್ಯಂಡ್ ಇತ್ತೀಚೆಗೆ ನಿಧನ ಹೊಂದಿದಂಥ ಬೆಳ್ಳುಳ್ಳಿ ಕಾಳಿ ಆಗಿರ್ಬೋದು. ಇವೆಲ್ಲ ಎಂಟಲ್ಲಿಗೆ ಬಂದು ಸರಿಸುಮಾರು 4ರಿಂದ 5 ವರ್ಷ ತನಕ ಮರಿ ಇದ್ವು. ಅದಾದಮೇಲೆ ವಯೋಸಹಜವಾಗಿ ತೀರ್ಕೊಂಡಿರ್ತಕ್ಕಂಥ ಮರಿಗಳು. ಸೊ ಇವುಗಳಿಗೆ ಕೇವಲ ಹಾಲು, ತತ್ತಿ, ಉಳ್ಳಿ, ಸೊ ಹುಲ್ಲು ಇವಿಷ್ಟು ಬಿಟ್ಟರೆ ಮತ್ತಿನ್ನೇನು ಮಾಡ್ತಿರ್ಲಿಲ್ಲ. ಇತ್ತೀಚಿನ ಕಣಗಳಲ್ಲಿ ಏನು ಮಾಡ್ತಿದ್ದಾರೆ ಅಂದರೆ, ಕಣದ ದುರಾಸೆಗೆ, ಹಣದ ದುರಾಸೆಗೆ ಹೆಚ್ಚು ಮರಿಗಳನ್ನ ಬಲಿ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಮರಿಗೂ ಇಂಜೆಕ್ಷನ್ ಮಾಡ್ತಾರೆ. ನಾನು ನೋಡಿರೋ ಮಟ್ಟಕ್ಕೆ ಕಣದಲ್ಲಿ ಕೆಲವರು ಆ್ಯಂಡ್ ಕುರಿ ಫೀಲ್ಡಲ್ಲಿ ಪಳಗಿರೋರು ಯಾರೂ ಮಾಡಲ್ಲ. ಹೊಸಬ್ರು ಏನು ಮಾಡ್ತಿದ್ದೀರ ಅಂದರೆ, ಯಾರೋ ಹೇಳಿದ್ರು ಅಂತ ಕಣ ಹೊಡೆಯೋ ಆಸೆಗೆ, ಇನ್ಯಾರೋ ಹೇಳಿದ್ರು ಅಂತಂದು ತಗೊಂಬಂದು ಇಂಜೆಕ್ಷನ್ಸ್ಗಳನ್ನ ಮಾಡ್ತೀರಾ. ಅದ್ರ ಸೈಡ್ ಎಫೆಕ್ಟ್ಸ್ ಏನಂತ ನಿಮಗೆ ಗೊತ್ತೇ ಇರಲ್ಲ. ಫಸ್ಟ್ ಆಫ್ ಆಲ್ ನೀವು ಮಾಡೋ ಪ್ರತಿಯೊಂದು ಇಂಜೆಕ್ಷನ್ನು ನೇರವಾಗಿ ಕುರಿಯ ಹಾರ್ಟಿನ ಮೇಲೆ ಪ್ರಭಾವ ಬೀಳ್ತತೆ. ಯಾಕಂದರೆ ನೀವು ಮಾಡ್ತಾ ಇರೋ ಪ್ರತಿಯೊಂದು ಇಂಜೆಕ್ಷನ್ನು ಯಾರು ಇಲ್ಲಿ ಈ ಆಡಿಸೋ ಮರಿಗಳಿಗಂತಲೇ ರೆಡಿ ಮಾಡಿ ತಂದಿರಲ್ಲ. ಪ್ರತಿಯೊಂದು ಮನುಷ್ಯರಿಗೆ ಮಾಡ್ತಕ್ಕಂಥ ಇಂಜೆಕ್ಷನ್ಗಳನ್ನ ತಂದು ನೀವು ಕುರಿಗಳಿಗೆ ಮಾಡ್ತಾ ಇದ್ದೀರಾ. ಅದರಲ್ಲಿ ನೇರವಾಗಿ ಮರಿಗಳಿಗೆ ಹಾರ್ಟಿಗೆ ಪ್ರಾಬ್ಲಮ್ ಜಾಸ್ತಿ ಆಗ್ತಾ ಇರೋದು. ಪ್ರತಿಯೊಂದು ಮರಿ ಒಂದು ಸತ್ತರೆ ಮೂತ್ರಕಟ್ಟಾಗಿ ಸಾಯ್ತಾ ಇದ್ದಾವೆ. ಅದನ್ನ ಬಿಟ್ಟರೆ ಹಾರ್ಟ್ ಅಟ್ಯಾಕ್ ಆಗಿ ಜಾಸ್ತಿ ಮರಿಗಳು ಸಾಯ್ತಾ ಇದ್ದಾವೆ. ಸೊ ಅದರಲ್ಲಿ ನಾನು ನೋಡಿರೋ ಮಟ್ಟಿಗೆ ಅತಿ ಹೆಚ್ಚಾಗಿ ಉಪಯೋಗ ಮಾಡ್ತಕ್ಕಂಥ ಇಂಜೆಕ್ಷನ್ ಅಂದರೆ ಅದು ರೆಡ್ ಆಫ್ ಇಂಜೆಕ್ಷನ್ನು. ರೆಡ್ ಆಫ್ ಇಂಜೆಕ್ಷನ್ನ ನಾನು ಪ್ರತಿ ಕಣದಲ್ಲೂ ನೋಡಿರ್ತೀನಿ. ಎಲ್ಲರೂ ಒಂದೊಂದು ಕೈಯಲ್ಲಿ ಹಿಡ್ಕೊಂಡಿರ್ತೀರ, ತಗೊಳ್ತೀರಾ, ಆ ಟ್ಯೂಬ್ ಹಿಂದ್ಗಡೆ ಕುರಿದು ಟ್ಯೂಬ್ ಏನಿರುತ್ತಲ್ಲ ಅದಕ್ಕೆ ತಂದು ನೇರವಾಗಿ ಚುಚ್ತೀರ. ಸೊ ಈಗ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಮಾಡಿದಂಥ ರೆಡ್ ಆಫ್ ಇಂಜೆಕ್ಷನ್ನು ಅದು ಸೈಡ್ ಎಫೆಕ್ಟ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಅದನ್ನು ಮಾಡಿರೋದು ಹ್ಯೂಮನ್ಸಿಗಂತ. ಸೊ ಹ್ಯೂಮನ್ಸಿಗೆ ಏನಕ್ಕಂತ ಮಾಡಿದಾರೆ ಅಂದರೆ, ಕೀಲು ಕೈ ನೋವು ಭಾಳ ಅಂದರೆ ವ್ಯತಿರಿಕ್ತವಾಗಿ ತೀವ್ರ ನೋವು ಇರ್ತವೆ ಕೆಲವರಿಗೆ. ಸರಿಸುಮಾರು ವರ್ಷಗಳಿಂದ ಭಾಳಷ್ಟು ಏನು ಮೂಮೆಂಟ್ಸೇ ಮಾಡೋಕ್ಕಾಗ್ತಾ ಇರಲ್ಲ ಅವರಿಗೆ, ಅಷ್ಟು ಕೀಲು ಕೈ ಕಾಲುಗಳು ನೋವು ಇರ್ತವೆ. ಸೊ ಅವರಿಗೆ ಒಂದು ಸ್ವಲ್ಪ ರಿಲ್ಯಾಕ್ಸೇಷನ್ಗೆ ಅಂತೇಳಿ ಈ ಇಂಜೆಕ್ಷನ್ಸ್ಗಳನ್ನ ರೆಡಿ ಮಾಡಿರೋದು. ಇದು ಬೇಸಿಕಲಿ ಹ್ಯೂಮನ್ಸಿಗಂತ ಮಾಡಿರೋದು. ಯಾವುದೇ ಕುರಿನ ಕಣದಲ್ಲಿ ಆಡಿಸೋ ಮರಿಗಳಿಗಾಗಲಿ ಈ ಇಂಜೆಕ್ಷನ್ನ ರೆಡಿ ಮಾಡಿರಲ್ಲ. ನಿಮಗೆ ಗೊತ್ತಿರಲ್ಲ, ಯಾರೋ ಕಣದಲ್ಲಿ ಮಾಡಿರ್ತಾರೆ. ಈ ಇಂಜೆಕ್ಷನ್ನ ಯಾವುದಂತ ಕೇಳ್ತೀರಾ, ಅವ್ನು ಹೇಳ್ತಾನೆ, ತಗೊಂಬರ್ತೀರಿ ಮೆಡಿಕಲ್ ಶಾಪಲ್ಲಿ, ಶಿಸ್ತಾಗಿ ಕುರಿಗೆ ಮಾಡ್ಬಿಡ್ತೀರಿ ಕಣದಲ್ಲಿ. ಬಟ್ ಅದರಿಂದ ಸಖತ್ ಸೈಡ್ ಎಫೆಕ್ಟ್ಸ್ ಇದೆ. ನೀವು ರೆಡ್ ಆಫ್ ಇಂಜೆಕ್ಷನ್ನ ಮಾಡಿದಾಗ ಮರಿ ಆ ಕ್ಷಣಕ್ಕೆ ಮಾತ್ರ ರಿಲ್ಯಾಕ್ಸೇಷನ್ ಕೊಡುತ್ತೆ ಅಷ್ಟೇ. ಅದಕ್ಕೆ ಒಂದು 2 ರೌಂಡಿಂದ 3 ರೌಂಡ್ ಪಾಸ್ ಆಗುತ್ತೆ. ನೀವು ನಾನು ಗಮನಿಸಿದ್ದೀನಿ. ಯಾಕಂದರೆ ಅದು ಇಂಜೆಕ್ಷನ್ ಮಾಡಿದಾಗ ಇಮಿಡಿಯೇಟ್ಲಿ ಅದಕ್ಕೆ ಫುಲ್ಲು ರಿಲ್ಯಾಕ್ಸೇಷನ್ ಇರುತ್ತೆ. ಅದು ಎಷ್ಟೇ ಓಡಿದ್ರು ಅದಕ್ಕೆ ಪೇಯ್ನ್ ಅನ್ನೋದು ಗೊತ್ತಾಗಲ್ಲ, ನೋವು ಅನ್ನೋದು ಗೊತ್ತಾಗಲ್ಲ, ಸುಸ್ತು ಅನ್ನೋದು ಗೊತ್ತಾಗಲ್ಲ. ಹಾಗಿದ್ದಾಗ ಮರಿ ನಿಮ್ಗೆ 2 ರೌಂಡ್ ಆಡುತ್ತಲ್ಲ, ಅದೇ ಖುಷಿ ನಿಮಗೆ. ಅದಾದಮೇಲೆ ನೀವು ಮನೆಗೆ ತಗೊಂಡು ಹೋಗ್ತೀರಿ ನೋಡಿ, ಆ ಮರಿನ ನೀಟಾಗಿ ಗಮನಿಸ್ರಿ, ಮರಿ ತೂಕುಡಿಸ್ತಾ ಇರ್ತತೆ. ಅದ್ರ ಸೈಡ್ ಎಫೆಕ್ಟ್ಸ್ ಇದು. ರೆಡಾಫಿನ್ ನಾನು ಈಗೇನು ಹೇಳ್ತಿದ್ದೀನಲ್ಲ, ಇದು ಸೈಡ್ ಎಫೆಕ್ಟ್ಸ್ ಇದು. ಅದಕ್ಕೆ ಹೆಚ್ಚಾಗಿ ಹ್ಯೂಮನ್ಸೇ ಜಾಸ್ತಿ ಯೂಸ್ ಮಾಡಿದರೆ ಅದಕ್ಕೆ ತಲೆನೋವು ಬರುತ್ತೆ, ತೂಕಡಿಕೆ ಬರುತ್ತೆ, ಆಯಾಸ ಬರುತ್ತೆ, ವಾಂತಿ, ನೀವು ಕಾನ್ಸ್ಟಿಪೇಷನ್ ಮಲಬದ್ಧತೆ ಕೇಳಿರ್ಬೋದು. ಈ ಇಕ್ಕೆ ಹಾಕ್ಬೇಕಾದ್ರೆ ಗಮನಿಸಿ ನೀವು ಕುರಿನ, ಕೆಲವೊಂದ್ಸರಿ ಅದು ಮುಖನ ಬಿಗಿ ಹಿಡಿಯುತ್ತೆ. ಆಮೇಲೆ ಮರಿ ಜಾಸ್ತಿ ಬೆವರೋದು ನೋಡ್ರಿ, ಜಾಸ್ತಿ ಬೆವರುತ್ತೆ ಮರಿ. ಆಮೇಲೆ ಬಾಯಲ್ಲೆಲ್ಲ ಫುಲ್ ಡ್ರೈನೆಸ್ ಉಂಟಾಗ್ತದೆ ಮರಿಗೆ ನೀವು ಜಾಸ್ತಿ ಇಂಜೆಕ್ಷನ್ ಮಾಡಿದಾಗ. ಇವೆಲ್ಲ ಸೈಡ್ ಎಫೆಕ್ಟ್ಸ್ ಇದ್ದೇ ಇರ್ತವೆ ಪ್ರತಿಯೊಂದು. ಅತಿ ಆದರೆ ಅಮೃತನೂ ವಿಷ ಅಂತ ಕೇಳಿದಿರಲ್ಲ, ಅದೇ ರೀತಿನೇ ನೀವು ಮಾಡ್ತಾ ಇರೋದು. ಪ್ರತಿ ಇಂಜೆಕ್ಷನ್ ಮಾಡ್ತೀರಿ, ತಗೊಂತೀರಿ, ಮರಿ ಒಯ್ತೀರಿ. ನಿಮಗೆ ಕಣದಲ್ಲಿ ಮಾತ್ರ ಮರಿನ ಅಷ್ಟು ಯಾಕಷ್ಟು ರ್ಯಾಶ್ ಆಗಿ ಆಡುತ್ತಂತ ಕೆಲವೊಬ್ರಿಗೆ ಗೊತ್ತಿರಲ್ಲ. ಮರಿ ಇಮಿಡಿಯೇಟಾಗಿ ಅವರೆಲ್ಲೋ ನೋಡಿರ್ತಾರೆ ಹಳೆ ಆಟನ, ಇದೇನು ನಾನು ಅಲ್ಲಿ ನೋಡಿದ್ದೆ, ಇಲ್ಲಿ ಇಮಿಡಿಯೇಟ್ಲಾಗಿ ಇಷ್ಟೊಂದು ರ್ಯಾಶ್ ಆಗಿರುತ್ತಲ್ಲ ಅಂತ. ಅದಕ್ಕೆ ಮೇನ್ ರೀಸನ್ನು ಈ ಇಂಜೆಕ್ಷನ್ನ ತ್ವರಿತ ಅಷ್ಟೇ, ಅದು ಆ ಸೆಕೆಂಡಲ್ಲಿ ಅದ್ರದ್ದು ಏನು ಎಫೆಕ್ಟ್ ಇರುತ್ತೋ ತೋರಿಸುತ್ತೆ. ಆಮೇಲೆ ಅದಾದಮೇಲೆ ಟ್ರೆಮಾಡಾಲ್ ಅನ್ನೋ ಒಂದು ಇಂಜೆಕ್ಷನ್ ಇದೆ. ಈ ಇಂಜೆಕ್ಷನ್ ಕಾಮನ್ ಆಗಿ ಮುಂಚೆ ಎಲ್ಲ ಬಳಸ್ತಾ ಇದ್ರು, ಈಗ ರೆಡ್ ಆಫ್ ಮೇಲೆ ಕಡಿಮೆ ಮಾಡಿದ್ದಾರೆ. ಟ್ರಮಾಡಾಲ್ ಇಂಜೆಕ್ಷನ್ ಅಷ್ಟೇ. ಇದು ಬೇಸಿಕಲಿ ಏನು ಮಾಡ್ತಾರೆ ಅಂದರೆ, ಮರಿಗಳು ಆಡಾದ್ಮೇಲೆ ಅದಕ್ಕೆ ಟ್ಯೂಬಲ್ಲಿ ಬ್ಲಡ್ ಬರ್ತಾ ಇರುತ್ತೆ, ಅದಾದಮೇಲೆ ಪೇಯ್ನ್ ಜಾಸ್ತಿ ಆಗ್ತಾ ಇರುತ್ತೆ, ಅದಕ್ಕೆ ಮೂಮೆಂಟ್ಸ್ ಮಾಡೋಕ್ಕಾಗ್ತಿರಲ್ಲ. ಆ ಟೈಮಲ್ಲಿ ಟ್ರಮಡಾಲ್ ಹೊಡಿತೀರಿ. ಟ್ರಮಡಾಲ್ ಇಂಜೆಕ್ಷನ್ ಏನಿದೆಯಲ್ಲ, ಇದನ್ನ ಮಾಡಿದಾಗಲೂ ಕೂಡ ಮರಿಗೆ ಸೇಮ್ ಎಫೆಕ್ಟೇ ಆಗೋದು. ಬ್ಲಡ್ ಪ್ರೆಷರು ಬಾಡಿನಲ್ಲಿ ಜಾಸ್ತಿ ಏರುಪೇರು ಆಗ್ತಾ ಇರುತ್ತೆ ಮರಿಗೆ. ಸೊ ಬ್ಲಡ್ ಪ್ರೆಷರ್ ಏನೈತಲ್ಲ ಜಾಸ್ತಿ ಆದಾದಂಗೆ ಮರಿ ಸ್ವಲ್ಪ ಜಾಸ್ತಿ ರ್ಯಾಶ್ ಆಗುತ್ತೆ. ಸೊ ರ್ಯಾಶ್ ಆದಾಗ ಒಂದು 2 ರೌಂಡ್ 3 ರೌಂಡ್ ಪಾಸ್ ಆಗುತ್ತೆ ಅಷ್ಟೇ. ಆ ಇಂಜೆಕ್ಷನ್ ಎಫೆಕ್ಟ್ ಏನೈತಲ್ಲ ಅದು ಇಳಿದ ಮೇಲೆ ಮತ್ತು ನಾರ್ಮಲಾಗಿ ಮರಿ ಹೆಂಗಿರುತ್ತೆ ಹಂಗೆ ಇರುತ್ತೆ. ನೀವು ಯಥೇಚ್ಛವಾಗಿ ಟ್ರಮಡಾಲ್ ಇಂಜೆಕ್ಷನ್ನ ಮಾಡ್ತಾ ಹೋದಾಗೆ ನಿಮ್ಮ ಮರಿಗೆ ಮೂತ್ರ ಕಟ್ಟಾಗೋ ಚಾನ್ಸಸ್ ಭಾಳ ಐತೆ. ಇದು tramadol injection main side effect ಅಂದರೆ ಮೂತ್ರ ಕಟ್ಟಾಗುತ್ತೆ. ಮೂತ್ರ ಕಟ್ಟಾದ್ಮೇಲೆ ಮರಿ ಯಾವುದೇ ಮೂಮೆಂಟ್ಸ್ ಮಾಡಲ್ಲ. ಸೊ ಆದಷ್ಟು ನ್ಯಾಚುರಲ್ ಆಗಿ ಆಡಿಸ್ರಿ ಮರಿನ. ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ನ್ಯಾಚುರಲ್ ಆಗಿ ಆಡಿಸ್ರಿ, ನ್ಯಾಚುರಲ್ ಆಗಿ ಆಡಿಸ್ರಿ ಅಂತೇಳಿ, ಇದಕ್ಕೋಸ್ಕರನೇ ಹೇಳ್ತಾ ಇರೋದು. ಆಮೇಲೆ ಇದಾದ್ಮೇಲೆ ನ್ಯೂರೋಬಿಯೋನ್ ಅಂತ ಈ ಇಂಜೆಕ್ಷನ್ ಅಂತೂ ನ್ಯೂರೋಬಿಯೋನು ಸಖತ್ ಡೇಂಜರಸ್ ಇದು. ಸೊ ಇದ್ರದ್ದು ಸೈಡ್ ಎಫೆಕ್ಟ್, ಇದನ್ನ ನಾನು ಫೋಟೋ ಕೂಡ ಹಾಕೋಕೆ ಹೋಗಲ್ಲ, ಯಾಕಂದ್ರೆ ನಾನು ಇಲ್ಲಿ ಯಾವುದಾದ್ರೂ ಫೋಟೋ ಇಂಜೆಕ್ಷನ್ ಏನಾದ್ರು ಹಾಕಿದ್ರೆ ನೀವು ಡೆಫಿನೆಟ್ ಆಗಿ ಟ್ರೈ ಮಾಡೇ ಮಾಡ್ತೀರ ಅದನ್ನ ತಗೊಂಡೋಗಿ ಆ ಫೋಟೋನ ತಗೊಂಡೋಗಿ ತೋರಿಸಿ ಮೆಡಿಕಲ್ ಶಾಪಲ್ಲಿ ತಂದ್ಬಿಡ್ತೀರ. ಸೊ ಮರಿ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡೋರು, ಪ್ರೀತಿ ಇರೋರು ಯಾರು ತಗೊಂಡೋಗಿ ಇಂಜೆಕ್ಷನ್ ಮಾಡಿಸಲ್ಲ. ನೀವೇನು ಕಣ ಮಾಡ್ಬೇಕಂತ ದುರಾಸೆ ಇರ್ತೈತಲ್ಲ ಅವರೇ ನೀವು ಏನಾದ್ರೂ ಪರವಾಗಿಲ್ಲ ನಾನು ಕಣ ಮಾಡ್ಬೇಕಷ್ಟೇ ಅಂತಂದು ತಗೊಂಡ್ಬಂದು ಇಂಜೆಕ್ಷನ್ ಮಾಡಿಸ್ತೀರಾ. ಸೊ ನ್ಯೂರೋಬಿಯನ್ ಬಂದ್ಬಿಟ್ಟು ಇದು ಡೇಂಜರಸ್ ಇಂಜೆಕ್ಷನ್ನೇ. ಸೊ ಈ ಇಂಜೆಕ್ಷನ್ನು ಬೇಸಿಕಲಿ ಏನು ಮಾಡ್ತಾರೆ ಅಂದರೆ, ಕಣ ಇನ್ನೊಂದು ತಿಂಗಳೈತೆ ಅಂದಾಗ 3ರಿಂದ 4 ಟೈಮ್ ಮಾಡ್ತಾರೆ. ಸೊ ಇದು ಬೇಸಿಕಲಿ ಏನು ಗೊತ್ತಾ, ಈ ಇಂಜೆಕ್ಷನ್ನ ಮಾಡಿದಾಗ ಮರಿಗೆ ಕೆಲವೊಂದು ಡಿಫಿಷಿಯನ್ಸಿ ಇರ್ತವೆ, ಅಂದರೆ ಕೊರತೆಗಳಿರ್ತವೆ. ಅವು ಏನೇನಂದರೆ ಕಬ್ಬಿಣದ ಅಂಶ ಸ್ವಲ್ಪ ಕಡಿಮೆ ಇರ್ತೈತೆ, ಸ್ವಲ್ಪ ಕೆಂಪು ರಕ್ತ ಕಣದ್ದು ಕಡಿಮೆ ಇರ್ತೈತೆ. ಅದಾದಮೇಲೆ ಮರಿಗೆ ಆ್ಯಕ್ಟಿವ್ ಇರಲ್ಲ ಅಷ್ಟೊಂದು. ಸೊ ಈ ಇಂಜೆಕ್ಷನ್ನ ಮಾಡಿದಾಗ ಏನಾಗುತ್ತೆ ಅಂದರೆ ಮರಿ ಅಟ್ ಎ ಟೈಮ್ ಆ್ಯಕ್ಟಿವ್ ಆಗ್ತಾ ಹೋಗುತ್ತೆ ಒಂದು ಮಂತಲ್ಲಿ. ಆಲ್ಮೋಸ್ಟ್ ನಾನು ಗಮನಿಸಿದ ಮಟ್ಟಿಗೆ ಒಂದು ಮಂತಲ್ಲಿ ನ್ಯೂರೋಬಿಯನ್ ಇಂಜೆಕ್ಷನ್ ಮಾಡಿದಾಗ ಸೊ ಅದಕ್ಕೆ ಏನೇನು ಪೌಷ್ಟಿಕಾಂಶ ಬೇಕೋ ಪ್ರತಿಯೊಂದು ಕೂಡ ಸಪ್ಲೈ ಆಗ್ತಾ ಹೋಗುತ್ತೆ. ಕಬ್ಬಿಣದ ಅಂಶನೇ ಮೇನು ಪ್ರತಿಯೊಂದು ಹ್ಯೂಮನ್ಸಿಗಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು. ಸೊ ಕಬ್ಬಿಣದ ಅಂಶ ಯಥೇಚ್ಛವಾಗಿ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನ್ಯೂರೋಬಿಯನ್ ಇಂಜೆಕ್ಷನ್ ಮಾಡ್ತಾರೆ. ಸೊ ಇದು ಕೂಡ ಹಾರ್ಟ್ ಅಟ್ಯಾಕಿಗೆ ಒಂದು ಮೇನ್ ಪ್ರಾಬ್ಲಮ್ ಐತೆ ಮರಿಗಳಿಗೆ. ಆದಷ್ಟು ನಾನು ಹೇಳ್ತೀನಲ್ಲ, ನ್ಯಾಚುರಲ್ಲಾಗಿ ಆಡ್ಸೋಕೆ ಪ್ರಯತ್ನ ಪಡ್ರಿ. ಸೊ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ, ಆದರೂ ನಾನು ಇದೊಂದು ವೀಡಿಯೋನ ಮಾಡಲೇಬೇಕನ್ನೋ ಉದ್ದೇಶಕ್ಕೆ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇದನ್ನು ಬಿಟ್ಟು ಮತ್ತೆ ಇನ್ಯಾವ್ದು ಇಂಜೆಕ್ಷನ್ಸ್ ಗೊತ್ತಿದೆಯೋ ಹೇಳಿ, ನಾನು ಅದ್ರ ಸೈಡ್ ಎಫೆಕ್ಟ್ಸ್ ಏನೇನಿದೆ ಅಂತ ಹೇಳ್ತೀನಿ. ಇದಕ್ಕೆ ಆಲ್ಟರ್ನೇಟಿವ್ ಭಾಳನೇ ಇದೆ. ನಿಮ್ಮ ಕಣದಲ್ಲಿ ಆಡಿಸ್ಬೇಕಾದ್ರೆ ಆಲ್ಮೋಸ್ಟ್ ಎಲ್ಲರೂ ಬೆಲ್ಲದ ನೀರು ಕುಡಿಸ್ತಾರೆ, ಅದನ್ನು ಟ್ರೈ ಮಾಡಿ ಜಾಸ್ತಿ. ಅದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಸೊ ಅದು ಸ್ವಲ್ಪ ಜಾಸ್ತಿ ಎನರ್ಜಿ ನೀಡುತ್ತೆ. ಸೊ ಇದಿಷ್ಟು ಈ ವಿಡಿಯೋದಲ್ಲಿ ಇನ್ಫಾರ್ಮೇಷನ್ನು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಬಾಯ್.